ಹಣ್ಣುಗಳ ರಾಜ ಮಾವಿನ ಹಣ್ಣು ಅಂತ ಎಲ್ಲರೂ ಹೇಳ್ತಾರೆ. ಮಾವಿನ ಹಣ್ಣು ಸೀಸನ್ ಶುರುವಾಗಿದೆ ಅಲ್ವೇ, ಈಗ ಆಲ್ಮೋಸ್ಟ್ ಅರ್ಧ ಮುಗೀತಾ ಬಂತು. ಮಾವಿನ ಹಣ್ಣು ಸೀಸನ್ ಅಂದರೆ ರಸಾಯನ ನಾವು ಮಾಡಲೇಬೇಕು. ಅದು ಸೇಮಿಗೆ ಒಟ್ಟಿಗೆ ಇರ್ಬೋದು, ಇಡ್ಲಿ ಜೊತೆ ಇರ್ಬೋದು, ನೀರು ದೋಸೆ ಜೊತೆ ಇರ್ಬೋದು, ಅಥವಾ ಉದ್ದಿನ ದೋಸೆ ಜೊತೆ ಇರ್ಬೋದು. ಇದು ಯಾವುದರ ಜೊತೆಗೆ ಕೂಡ ಹೊಂದಿಕೊಳ್ಳುವಂತಹ ಒಂದು ಸೈಡ್ ಡಿಶ್. ಹಾಗೆಯೇ ಅದನ್ನು ಹಾಗೇ ಕೂಡ ಕುಡಿಲಿಕ್ಕೆ ಕೂಡ ಬಹಳ ರುಚಿಯದು. ಇದನ್ನು ನಾವೀಗ ಇವತ್ತು ಮಾಡುವ. ಇದನ್ನು ಮಾಡಲಿಕ್ಕೆ ನಮಗೆ ಹೆಚ್ಚಿನ ಸಾಮಗ್ರಿಗಳಿಗೇನು ಬೇಡ. ಅತ್ಯಂತ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ರುಚಿಯಾದ ಒಂದು ರಸಾಯನವನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ನಾವೀಗ ನೋಡುವ.
ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾವಿನ ಹಣ್ಣಿನಿಂದ ಒಂದು ರಸಾಯನ ಅಥವಾ ಶೀಕರಣೆ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ನೋಡುವ ಹೇಗೆ ಮಾಡೋದು ಅಂತ ಹೇಳ್ಕೊಂಡು.
ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಎರಡು ಬಂಗನಪಲ್ಲಿ ಮಾವಿನ ಹಣ್ಣು ತಗೊಂಡಿದ್ದೇನೆ. ಹಾಗೆಯೇ ಒಂದು ತೆಂಗಿನಕಾಯಿಯನ್ನು ತುರಿದು ರುಬ್ಬಿ ಅದರ ಹಾಲು ತೆಗೆದಿಟ್ಕೊಂಡಿದ್ದೇನೆ. ದಪ್ಪ ಹಾಲು ಮತ್ತು ಎರಡನೇ ಸತಿ ನಾವು ರುಬ್ಬಿ ಪುನಃ ತೆಗೆಯುವಂಥ ಹಾಲು, ಎರಡು ಹಾಲನ್ನು ಕೂಡ ತಗೊಂಡಿದ್ದೇನೆ. ಎರಡು ಹಾಲನ್ನು ತಗೊಳ್ಳಿಕ್ಕೆ ಉದ್ದೇಶ ಅಂದರೆ ಅದರಲ್ಲಿ ಒಂದು ಒಂದೇ ಹಾಲಂದರೆ ಅದರಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ನಾನು ಅದನ್ನು ಎರಡು ಹಾಲನ್ನು ಕೂಡ ತಗೊಂಡಿದ್ದೇನೆ. ಮಾವಿನ ಹಣ್ಣನ್ನು ತೊಳೆದು ಬಟ್ಟೆಯಲ್ಲಿ ಒರೆಸಿ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಹೋಳು ಮಾಡಿಕೊಳ್ಬೇಕು. ಈ ಥರ ನೋಡಿ, ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಹಾಕ್ಕೊಳ್ಬೇಕು. ಅಂದಾಜು ಇಲ್ಲಿ ನಾನು ಒಂದು ಲೀಟರ್ನಷ್ಟು ಕಾಯಿ ಹಾಲು ತಗೊಂಡಿದ್ದೇನೆ. ಅದರದ್ದು ನೀರು ಒಟ್ಟಿಗೆ ಒಂದು ಒಂದೂವರೆ ಲೀಟರ್ನಷ್ಟು ಆಗ್ಬೋದು.
ಇದೇ ಥರ ಎಲ್ಲ ಮಾವಿನ ಹಣ್ಣನ್ನು ಕೂಡ ಹೆಚ್ಚಿಕೊಳ್ಳುವ ಹಾಗೆಯೇ. ಇಲ್ಲಿ ತುಂಬ ದೊಡ್ಡ ತುಂಡುಗಳು ಬೇಡ ನಮಗೆ, ರಸಾಯನ ಅಂದರೆ ಸಣ್ಣ ಸಣ್ಣ ತುಂಡುಗಳು ಬೇಕಾಗಿರೋದು. ಹಾಗಾಗಿ ಎಷ್ಟು ಸಣ್ಣಕ್ಕೆ ಸಾಧ್ಯವೋ ಅಷ್ಟು ಸಣ್ಣಕ್ಕೆ ಗೆರೆ ಹಾಕ್ಕೊಳ್ಳಿ. ಇದು ನೋಡಿ, ಈಗ ಈ ಅಳತೆಗೆ ಬಂತೀಗ. ಇದಕ್ಕೀಗ ರುಚಿಗೆ ಬೇಕಾದರೆ ಏಲಕ್ಕಿ ಇಲ್ಲಿ ಆಪ್ಷನಲ್ಲು, ಏಲಕ್ಕಿ ಹುಡಿ ಒಂದು ಸ್ವಲ್ಪ ಹಾಕ್ಕೊಳ್ಬೋದು. ಸ್ವೀಟ್ ಅಂದಮೇಲೆ ಅದಕ್ಕೊಂದು ಎರಡು ಕಲ್ಲು ಉಪ್ಪು ಹಾಕಿದ್ರೇ ಅದು ರುಚಿಯಾಗಿರೋದು. ಹಾಗೆಯೇ ಎಳ್ಳು, ಎಳ್ಳು ಇಲ್ಲಿ ಎರಡು ಆಪ್ಷನಲ್ಲಿ ಹಾಕ್ಲಿಕ್ಕಾಗ್ತದೆ. ಒಂದು ಕೆಲವರು ಹಸಿ ಹಾಕ್ತಾರೆ, ನಾನಿಲ್ಲಿ ಒಂದು ಸ್ವಲ್ಪ ಹುರಿದು ಹಾಕ್ತೇನೆ ಇದನ್ನು. ಎಳ್ಳನ್ನು ನೋಡಿ ಈ ಥರ ಸಿಡಿಯೋವರೆಗೆ ಅದನ್ನು ಹುರಿದು, ಎಣ್ಣೆ ತುಪ್ಪ ಏನೇನು ಹಾಕಲಿಕ್ಕಿಲ್ಲ, ಸೀದಾ ಸೀದಾ ಅದನ್ನು ಹುರಿದು ಹೀಗೆ ಹಾಕ್ಬೋದು. ಇಲ್ಲ ಹಸಿ ಕೂಡ, ಕೆಲವರು ಹಸಿ ಕೂಡ ಹಾಕ್ತಾರೆ. ನನಗೆ ಅದು ಹುರಿದು ಹಾಕಿದ್ರೇ ಒಳ್ಳೆ ಪರಿಮಳ ಆಗ್ತದೆ, ಹಾಗಾಗಿ ನಾನು ಅದನ್ನು ಹುರಿದು ಹಾಕ್ತೇನೆ. ಇನ್ನೀಗ ಉಳಿದಿರೋದು ಮುಖ್ಯವಾದ ಭಾಗ, ನಮಗೆ ಸಿಹಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ.
ಮಾವಿನ ಹಣ್ಣಿನ ಹುಳಿ ನೋಡಿಕೊಂಡು ಬೆಲ್ಲ ಹಾಕಬೇಕಾಗ್ತದೆ ಇಲ್ಲಿ. ಕೆಲವು ಮಾವಿನ ಹಣ್ಣು ಒಳ್ಳೆ ಸ್ವೀಟ್ ಆಗಿರ್ತದೆ, ಸ್ವೀಟ್ ಆಗಿದ್ದರೆ ಸ್ವಲ್ಪ ಬೆಲ್ಲ ಸಾಕಾಗ್ತದೆ. ಕೆಲವು ಮಾವಿನ ಹಣ್ಣು ಹುಳಿಯಾಗಿರ್ತದೆ. ನಾನಿಲ್ಲಿ ಬೆಂಗನಪಲ್ಲಿ ಹಾಕಿರೋದು, ಹಾಗಾಗಿ ಅದು ಸ್ವಲ್ಪ ಹುಳಿ ಇರ್ತದೆ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಒಂಚೂರು ಜಾಸ್ತಿ ಬೇಕಾಗ್ತದೆ. ನೀವು ಮಲ್ಲಿಕಾ ಅಥವಾ ಬೇರೆ ಸ್ವೀಟ್ ಇರುವ ಮಾವಿನ ಹಣ್ಣು ಹಾಕೋದಿದ್ರೆ ಒಂದು ಸ್ವಲ್ಪ ಕಡಿಮೆ ಬೆಲ್ಲ ಸಾಕಾಗ್ತದೆ ಅದಕ್ಕೆ. ಇದನ್ನು ತಣ್ಣಗೆ ತಿನ್ನಲು ಇಷ್ಟಪಡುವವರು ಫ್ರಿಜ್ಜಲ್ಲಿ ಇಟ್ಟು ತಿನ್ಬೋದು, ಇಲ್ಲ ತಣ್ಣಗೆ ಇಷ್ಟಪಡದೆ ಹಾಗೆ ತಿನ್ನಲಿಕ್ಕೆ ಇಷ್ಟಪಡುವವರು ಇದನ್ನು ತಿನ್ನಲಿಕ್ಕೆ ರೆಡಿ ಆಯ್ತು. ಇದೀಗ ಮಾವಿನ ಹಣ್ಣು ಶೀಕರಣೆ ಅಥವಾ ಮಾವಿನ ಹಣ್ಣು ರಸಾಯನ ಸರ್ವಿಂಗಿಗೆ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು.